ಅಂತಾರೆ ಇದನ್ನು ಪ್ರತಿಫಲನ. ನೀವೊಬ್ಬರೇ ಅಲ್ಲ, ನಾವೊಂದು ತಾಲೂಕ್ ಪಂಚಾಯತಿ ಮುಂದೆ ಹೋಗಿ ಒಂದು ಕೂಗು ಹಾಕಿದಂದ್ರೆ ಪ್ರತಿಯೊಬ್ಬರಿಗೂ ಏನು ನಿಮ್ಮ ಕಮ್ಮಿ ಹಣ ಹಾಕಿದನಲ್ಲ ಆ ಹಣನ ಪೂರ್ತಿ ಕೊಡಿಸ್ಬೋದು. ಯಾಕಂದ್ರೆ ಇವತ್ತು ನೀವಿಲ್ಲಿ ಮಾಡಿರ್ತಕ್ಕಂಥದ್ದನ್ನ ಅವನು ಇಂಜಿನಿಯರ್ ಆಗಿರ್ತಕ್ಕಂಥ ಒಬ್ಬ ಏನು ಪ್ರೈವೇಟ್ ಇಂಜಿನಿಯರ್ ಆದರೂ ಗೌರ್ಮೆಂಟ್ ಇಂಜಿನಿಯರ್ ಸಮೇತನ ಅಲ್ಲ. ನಾ ಇ ಅವರಿಗೆ ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀವು ಒಬ್ಬ ಈ ಎನ್ ನರೇಗಾ ಯೋಜನೆಯ ಅಧಿಕಾರಿ ಆಗಿರ್ತಕ್ಕಂಥ ನೀವೊಬ್ಬ ಇಲ್ಲಿ ಬಂದು ಸ್ಪಾಟ್ನಲ್ಲಿ ಯಾವ ಕಾರ್ಮಿಕರು ಏನು ಕೆಲಸ ಮಾಡ್ತಾ ಇದಾರೆ ಅಂತ ವೀಕ್ಷಣೆ ಮಾಡಬೇಕು. ಈ ಸರ್ಕಾರದ ಏನು ನರೇಗಾ ಯೋಜನೆಯಲ್ಲಿ ಕಾರ್ಮಿಕರು ಏನು ಕೆಲಸ ಮಾಡ್ತಾ ಇದಾರೆ, ನೀವು ಮೆಜರ್ಮೆಂಟ್ ಬಂದಿಲ್ಲ, ಇದು ಬಂದಿಲ್ಲ ಅಂತ ಏನಾರ ನೀವು ತಕರಾರು ಮಾಡಿದ್ರೆ ನಾವು ನಿಮಗೆ ಮುಂದಿನ ದಿನಗಳಲ್ಲಿ ಗೆರವು ಹಾಕಿ ಪ್ರತಿಭಟನೆ ಮಾಡ್ಬೇಕಾಗ್ತದಂತ ಎಚ್ಚರಿಕೆಯನ್ನ ಕೊಡ್ತೇವೆ. ಇವತ್ತು ಬಿಸಿಲಂದೆ ಬೆಳಗ್ಗೆ ಎದ್ದ ತಕ್ಷಣನೇ ಇವತ್ತು ಬಂದು ಇಲ್ಲಿ ಕೆಲಸ ಮಾಡ್ತಾರಂದ್ರೆ ಅದಕ್ಕೆ ಪ್ರತಿಫಲವಾಗಿ ಅವರ ಶ್ರಮಕ್ಕೆ ಅವರ ಏನು ಬೆವರನ್ನ ಹರಿಸಿ ಇಲ್ಲಿ ಏನು ಕೆಲಸ ಮಾಡ್ತಿದಾರೆ, ಇದ್ರ ತಕ್ಕನಾಗಿ ನೀವು ಕೂಲಿ ಕೊಡ್ಬೇಕಂತ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋಣ. ನೀವೆಲ್ಲರೂ ಒಗ್ಗಟ್ಟಾಗಿರಿ. ಮುಂದಿನ ದಿನಗಳಲ್ಲಿ ನೀವು ಎಂದು ನಾವು ಹಡಗಲಿಗೆ ಹೋಗಿ ತಾಲೂಕ್ ಪಂಚಾಯತಿಗೆ ಮುತ್ತಿಗೆ ಹಾಕೋಣ ಅಂತ ಹೇಳ್ತೀರ, ನಾವು ಅದಕ್ಕೆ ಸತಸಿದ್ಧವಾಗಿ ರೆಡಿ ಇರ್ತೇವೆ. ನೀವು ಒಗ್ಗಟ್ಟಾಗಿರ್ರಿ, ನಿಮ್ಮ ಕೂಲಿ ಹಣ ಯಾವುದೇ ಕಾರಣಕ್ಕೂ ಬಿಡಬೇಡ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ, ಇಂಕ್ಲಾಬ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
ಎ ಸಿ ಟಿ ಯು ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
ಕಾರ್ಮಿಕರ ಹೋರಾಟ ಚಿರಾಯವಾಗಲಿ,
ಚಿರಯವಾಗಲಿ ಚಿರಯವಾಗಲಿ
ಕಾರ್ಮಿಕರ ಹೋರಾಟ ಚಿರಾಯವಾಗಲಿ,
ಚಿರಯವಾಗಲಿ ಚಿರಯವಾಗಲಿ
ಕೂಲಿ ಕಾರ್ಮಿಕರ ಹೋರಾಟ ಚಿರಾಯವಾಗಲಿ,
ಚಿರಯವಾಗಲಿ ಚಿರಯವಾಗಲಿ.
ಎ ಸಿ ಟಿ ಯು ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
ಎ ಸಿ ಟಿ ಯು ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಕಾರ್ಮಿಕರೇ ಒಂದಾಗಿ,
ಒಂದಾಗಿ ಒಂದಾಗಿ,
ಕಾರ್ಮಿಕರೇ ಒಂದಾಗಿ,
ಒಂದಾಗಿ ಒಂದಾಗಿ.
ಈ ದೇಶ ನಮ್ಮದು,
ನಿಮ್ಮದು ನಮ್ಮದು.
ನಾವು ಭಾರತೀಯರು. ಈ ದೇಶ ನಮ್ಮದು,
ನಾವು ಭಾರತೀಯರು, ನಾವು ಭಾರತೀಯರು.
ಈ ದೇಶ ನಮ್ಮದು, ಇನ್ಕಿಲಾಬ್ ಜಿಂದಾಬಾದ್.
ಜಿಂದಾಬಾದ್.